ಕಡೆ ಕೊರೋನಾ ಗೆದ್ದು ಬಂದಂತವರು ಯಾವ ರೀತಿಯಾಗಿ ಆತ್ಮವಿಶ್ವಾಸದಲ್ಲಿ ಮಾತನಾಡ್ತಾ ಇದ್ರು, News18 Kannada ಆ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಅದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವಂತ dr. k Sudhakar ಅವರು ನನ್ನ ಜೊತೆ ಮಾತಾಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಸರಿ, ನಾವು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ. ಇಲ್ಲಿ ಪ್ರಮುಖವಾಗಿ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಬೇಕಿತ್ತು ಜನರಿಗೆ, ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ, ಏನು ಎತ್ತು ಅಂತ.
ಖಂಡಿತವಾಗಿಯೂ ಬೇಕಾಗಿತ್ತು. ನಾನು ಇದನ್ನೇ ಬಹಳ ದಿವಸದಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೆ ಎಲ್ರಿಗೂ ಹೇಳಲಿಕ್ಕೆ. ಆದ್ರೆ ನಿಜವಾಗಿಯೂ ಕೂಡ ಹೇಳ್ತೇನೆ, ಸರ್ಕಾರದ ವತಿಯಿಂದ ನಾನು ವೈಯಕ್ತಿಕವಾಗಿ ಒಬ್ಬ ವೈದ್ಯನಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಬಹಳ ಬಹಳ ಅಭಿನಂದನೆಗಳು News18 ಅವರಿಗೆ. ಅದ್ಭುತವಾದಂತ ಕೆಲಸ ಇದು, ಇದು ಬೇಕಾಗಿತ್ತು ಇವತ್ತು. ಬಹಳ ಜನರು ಆತಂಕಕ್ಕೆ ಈಡಾಗಿದ್ದಾರೆ, ಬಹಳ ಭಯಭೀತರಾಗಿದ್ದಾರೆ. ನಿಮಗೆ ವೈಯಕ್ತಿಕವಾಗಿ ಹೇಳೋದನ್ನೋದಾದ್ರೆ ಇವತ್ತು ನನ್ನ ಮನೆಯಲ್ಲೇ ಇಬ್ಬರು ಮೂವರಿದ್ರು, ಒಂದು 10 ವರ್ಷದ ಮಗಳಿದ್ರು, ಯಾರಿಗೂ ಏನೂ ಆಗಿಲ್ಲ, ಅವರು ಮನೆಗೆ ಹಿಂದಿರುಗಿದ್ದಾರೆ ಈಗ ಎಲ್ಲ ಗುಣಮುಖರಾಗಿ. ಇವತ್ತು ನಾನು ನಿನ್ನೆ ಮೊನ್ನೆ ಕೂಡ ಪ್ರೆಸ್ ಬ್ರೀಫ್ ಅಲ್ಲಿ ಹೇಳಿದ್ದೀನಿ, ನಾವು 30 ಟೈಮ್ಸ್ 40 ಟೈಮ್ಸ್ ಕಡಿಮೆ ಇದ್ದೀವಿ ಮರಣದ ಪ್ರಮಾಣ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ಇಟಲಿ ಇರ್ಬೋದು, ಅಮೆರಿಕ ಇರ್ಬೋದು, ಸ್ಪೇನ್ ಇರ್ಬೋದು, ನಮ್ ಭಾರತದ ಆವರೇಜ್ ತಗೊಂಡ್ರೆ ಕರ್ನಾಟಕದಲ್ಲಿ ಇನ್ನೂ ಕಡಿಮೆ ಇದೆ. ನಾವೇನ್ ಹೇಳ್ತಾ ಇದೀವಿ, ದಯವಿಟ್ಟು ಮುನ್ನೆಚ್ಚರಿಕೆಯನ್ನ ತಗೊಳ್ಳಿ. ವಲ್ನರಬಲ್ಸ್ ಯಾರಿದ್ದಾರೆ, 60-50 ವರ್ಷ ಮೇಲ್ಪಟ್ಟು ಯಾರಿಗೆ ಬೇರೆ ಬೇರೆ ರೋಗದ ಲಕ್ಷಣಗಳಿದೆ, ಅವರನ್ನ ನೀವು ರಕ್ಷಣೆ ಮಾಡಿ, ಅವರನ್ನ ಪ್ರತ್ಯೇಕವಾಗಿ ಇಟ್ಕೊಳ್ಳಿ ಮನೆಯಲ್ಲಿ. ಅವ್ರನ್ನ ನೀವು ರಕ್ಷಣೆ ಮಾಡಿದ್ರೆ ನಿಜವಾಗಿಯೂ ಕೂಡ ಬೇರೆಯವ್ರಿಗೆ ಬಂದ್ರೆ ಇದು ಬಹಳ ಸಲೀಸಾಗಿ ಗುಣಮುಖರಾಗ್ತಾ ಇರ್ತಕ್ಕಂತ ಒಂದು ಸೋಂಕಿದು. ಇದನ್ನ ಒಂದು ರೀತಿಯಲ್ಲಿ ದೈತ್ಯವಾದಂತಹ ಸೋಂಕು, ಭೂತ ರೀತಿಯಲ್ಲಿ ತೋರಿಸುವಂತದ್ದು ಅವಶ್ಯಕತೆನೇ ಇಲ್ಲ. ಇವತ್ತು ಆ ಪಾಸಿಟಿವ್ ಬಂದ್ರೇನೆ ಎಷ್ಟೋ ಹೆದರಿಕೆ ಆಗುವಂತ ಕೆಲಸದಿಂದ ಇವತ್ತು ಏನಾಗಿದೆ, ಪಾಪ ಅವರು ಟೆಸ್ಟ್ ಕೂಡ ಬರೋದಕ್ಕೆ ಇವತ್ತು ನೆಗಡಿ, ಕೆಮ್ಮು, ಜ್ವರ ಇದ್ರೆ ಮನೆಯಲ್ಲಿ ಅವರು ಟೆಸ್ಟ್ ಹೋದ್ರೆ ನಮ್ಮನ್ನ ಎಲ್ಲಿ ಕೋವಿಡ್ ಪಾಸಿಟಿವ್ ಆಗ್ಬಿಡ್ತೀವೋ, ಈ ಸಾಮಾಜಿಕವಾದಂತಹ ಕಳಂಕ ಎಲ್ಲಿ ಬಂದ್ಬಿಡುತ್ತೋ ನಮಗೆ, ಮತ್ತೆ ನಮ್ಮನ್ನ ಎಲ್ಲಿ ಕ್ವಾರಂಟೈನ್ ಮಾಡ್ತಾರೋ, ಎಲ್ಲ
ಅಸ್ಪೃಶ್ಯರ ರೀತಿ ನೋಡ್ಬಿಡ್ತಾ ಇದ್ದಾರೆ.
ಈ ರೀತಿಯಲ್ಲಿ ಖಂಡಿತವಾಗಿಯೂ ಕೂಡ ಇದು ನಾವು ಬಹಳಷ್ಟು ಅರಿವು ಮೂಡಿಸ್ಬೇಕು ಅಂತ ಪ್ರಯತ್ನ ಪ್ರಾರಂಭ ಏನ್ ಮಾಡಿದ್ವಿ, ಆ ಅರಿವು ಮೂಡಿಸೋದ್ರ ಜೊತೆ ಜೊತೆಗೆ ಎಲ್ರೂ ಕೂಡ ಅದನ್ನ ಭಯ ಇಡಿಸುವಂತ ಸ್ಥಿತಿಗೆ ನಾವು ತಲುಪ್ಬಿಟ್ಟಿದೀವಿ. ಇಂಥ ಸಂದರ್ಭದಲ್ಲಿ ತಾವು ನಿಜವಾಗಿಯೂ ಕೂಡ ಇವತ್ತೇನ್ ಮಾಡ್ಬೇಕಾಗಿತ್ತು ಅದನ್ನ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಯಾರು ಗುಣಮುಖರಾಗಿ ಇವತ್ತು ಸಹಜ ಸ್ಥಿತಿಗೆ ಬಂದಿರುವಂತವ್ರು ಇವತ್ತು ಜೀವನವನ್ನ ಯಾವ ರೀತಿ ಮತ್ತೆ ಸಹಜವಾಗಿ ಮೊದ್ಲು ಯಾವ ರೀತಿ ಅವರು ಇದ್ರು ಆ ರೀತಿಯಲ್ಲಿ ಇವತ್ತು ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದನ್ನ ತೋರಿಸ್ತಾ ಇದ್ದೀರಲ್ಲ, ಇದು ಬಹಳ ಅವಶ್ಯಕತೆ ಇತ್ತು.
ಹ್ಮ್ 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 ಯಾಕೆಂದ್ರೆ ಸರ್, ನಾವೇ ಜಾಸ್ತಿ ಪ್ರಕರಣಗಳನ್ನ ನೋಡ್ಬಿಟ್ಟಿದ್ವಿ.
ನಾನು ನಿಜವಾಗಿಯೂ ಕೂಡ ಬಹಳ ಅಭಿನಂದಿಸ್ತೇನೆ.
ಎಷ್ಟೋ ಜನ ಅವ್ರಿಗೆ ಪಾಸಿಟಿವ್ ಅಂತ ಬಂದಾಗ ವೈದ್ಯರು ಅವರನ್ನ ಅಥವಾ ಆರೋಗ್ಯ ಸಿಬ್ಬಂದಿ ಅವರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ PPE ಕಿಟ್ಗಳನ್ನ ಹಾಕೊಂಡಿರೋದನ್ನ ನೋಡಿನೇ ಎಷ್ಟೋ ಜನ ಆಘಾತಗೊಂಡು ಸಾವನ್ನಪ್ಪಿದ್ದಾರೆ.
ನಿಜ, ಅಬ್ಸಲ್ಯೂಟ್ಲಿ ರೈಟ್.
ಎಸ್, ಇದರ ಬಗ್ಗೆನೇ ಎಚ್ಚರಿಕೆಯನ್ನ ಕೊಡ್ಬೇಕು ಜನರಿಗೆ, ಅರಿವನ್ನ ಮೂಡಿಸ್ಬೇಕಾಗಿದ್ದಂತ ಜವಾಬ್ದಾರಿ ನಮ್ಗೆ ಇರೋದು ಮಾಧ್ಯಮಗಳಲ್ಲಿ.
ಹಾಗಾಗಿ ನಿಜ ಸರ್, ನಿಜ.
ಹ್ಮ್
ಇದನ್ನ ತಾವೆಲ್ಲರೂ ಕೂಡ ಇವತ್ತು ಈ ರೀತಿಯಲ್ಲಿ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ಇದನ್ನ ಅರಿತುಕೊಂಡು ಈ ರೀತಿಯಲ್ಲಿ ಕೆಲವರು ಮಾಡಿದ್ದಾರೆ.
ಹ್ಮ್
ಹಿಂದೆ ಕೂಡ ನಾನು ಕೆಲವು ಬೇರೆ ಮಾಧ್ಯಮಗಳಲ್ಲೂ ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ರೀತಿಯಲ್ಲಿ ಸರಿಯಾಗಿ ಮಾರ್ಗದರ್ಶನ ಕೊಡುವಂತ ಕೆಲಸ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ತಾವು ಮಾಡ್ತಾ ಇದ್ದೀರಲ್ಲ, ಇವತ್ತು ಪಾಸಿಟಿವ್ ಇದ್ದವರು ಸೋಂಕಿತರು ಗುಣಮುಖರಾದ್ಮೇಲೆ ಮತ್ತೆ ಅವ್ರು ವಾಪಸ್ ಬಂದು ಅವ್ರ ಜೊತೆ ನೀವು ಇವತ್ತು ಎಲ್ಲವನ್ನು ವಿಷಯಗಳನ್ನ ತಿಳ್ಕೊಂಡು ಇದನ್ನು ಬಿತ್ತರಿಸ್ತಾ ಇದ್ದೀರಲ್ಲ, ಇದು ಬಹಳ ಅವಶ್ಯಕತೆ ಇತ್ತು.
ಹ್ಮ್ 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 ಸರ್, ಮತ್ತೊಂದ್ ಕಡೆ ಈಗ ಇವಾಗ ಜಸ್ಟ್ ಒಂದ್ ಸುದ್ದಿ ತೋರಿಸ್ತಾ ಇದ್ದೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೂ ಮುಂಚೆ, ಸಂಪರ್ಕವನ್ನ ಮಾಡೋದ್ಲಿಕ್ಕೂ ಮುಂಚೆ.
ಯಾಕೆ ಅಂತಂದ್ರೆ
ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಆತಂಕ, ಭಯ ಇದೆ ಜನರಿಗೆ. ಮನೆಯನ್ನ ಖಾಲಿ ಮಾಡ್ಕೊಂಡು ಅವರವರ ಊರುಗಳಿಗೆ ಹೋಗುವಂತ ಕೆಲಸ ಆಗ್ತಾ ಇದೆ. ಯಾಕ್ ಬೇಕು, ಎಲ್ಲೋ ಅತ್ಲಾಗ್ ದುಡ್ಕೊಂಡು ತಿನ್ಬಿಡೋಣ, ಅಲ್ಲೇ ಊರುಗಳಲ್ಲೇ ಹೇಗೋ ಇದ್ಬಿಡೋಣ, ಜೀವ ಉಳಿದ್ರೆ ಸಾಕಪ್ಪ ಅನ್ನೋ ರೀತಿಯಾದಂತ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ. ಏನ್ ಹೇಳ್ತೀರಾ ಈ ವಿಚಾರದ ಬಗ್ಗೆ?
ಖಂಡಿತವಾಗಿಯೂ ಯಾರಿಗೂ ಆ ರೀತಿಯ ಭಯ ಅಂಜಿಕೆ ಏನೂ ಬೇಡ. ಬೆಂಗಳೂರಿನಲ್ಲಿ ನಿಮಗೆ ಚಿಕಿತ್ಸೆ, ಗುಣಮಟ್ಟದ ಚಿಕಿತ್ಸೆ ಸಿಗದೆ ಇದ್ರೆ ನಿಮ್ಮ ಹಳ್ಳಿಗಳಲ್ಲಿ ಸಿಕ್ಕುತ್ತಾ? ಹಾಗಾಗಿ ದಯವಿಟ್ಟು ತಾವು ಬೆಂಗಳೂರಿನಲ್ಲಿ ಯಾರು ಬಿಟ್ಟು ಭಯದಿಂದ ಹೆದರಿಕೆಯಿಂದ ಹೋಗೋದ್ ಬೇಡ. ನಿಮ್ ಪರವಾಗಿ ಸರ್ಕಾರ ಇದೆ, ಎಲ್ಲ ರೀತಿಯಿಂದಲೂ ನಿಮ್ಮನ್ನ ರಕ್ಷಣೆ ಮಾಡ್ಕೊಳ್ತೀವಿ.
ಹ್ಮ್
ಎಲ್ರಿಗೂ ಕೂಡ ಯೋಗ್ಯವಾದಂತ ಚಿಕಿತ್ಸೆಯನ್ನ ಕೊಟ್ಟು ಒಂದು ವೇಳೆ ಬಂದ್ರೆ 100ಕ್ಕೆ 100 ನಿಮ್ಮನ್ನ ಗುಣಮುಖರಾಗುವಂತ ಕೆಲಸ ಮಾಡ್ತೇವೆ.
ಹ್ಮ್ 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 ಹ್ಮ್
ಇವತ್ತು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಎಸ್,
ಇವತ್ತು ನಾವು prevention is better than cure ಅಂತ ಹೇಳ್ತೀವಿ.
ಹೌದು.
ಹಾಗಾಗಿ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳೋದು ನಮ್ ಕೈಯಲ್ಲಿದೆ.
ಎಸ್, ಹೌದು.
ಇದನ್ನ ದಯವಿಟ್ಟು ಪಾಲಿಸಿ.
ಹ್ಮ್ ಹ್ಮ್ ಹ್ಮ್
ಹೇಗಂದ್ರೆ ಹಾಗೆ ಇವತ್ತು ನಾವು ಇವತ್ತು ರಸ್ತೆಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಮಾಸ್ಕ್ ಹಾಕೊಳ್ದಿರಾ, ಯಾವುದೋ ಒಂದು ಸಭೆ ಸೇರೋದು, ಜನ ಎಲ್ಲ ಸೇರೋದು, ಅದನ್ನ ಒಂದು ರೀತಿಯಲ್ಲಿ ಗಂಭೀರವಾಗಿ ತೆಗೆದುಕೊಳ್ದಿರ, ಬಂದ ಮೇಲೆ ಅದನ್ನ ಸಾಮಾಜಿಕ ಪಿಡುಗು ಅನ್ನೋ ರೀತಿಯಲ್ಲಿ ನೋಡುವಂಥದ್ದು, ಇವ್ಯಾವು ಕೂಡ ಆಗ್ಬಾರ್ದು.
ಹ್ಮ್ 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 ಹ್ಮ್
ಹಾಗಾಗಿ ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮಗಳು ಒಂದೇ ಇದಕ್ಕಿರ್ತಕ್ಕಂಥ ಉಪಾಯ ಇವತ್ತರಲ್ಲಿ.
ಸರ್, ಮತ್ತೊಂದು ವಿಚಾರ ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿಗರಲ್ಲಿ ಸಾಕಷ್ಟು ಜನರಿಗೆ ಇರುವಂತ ಪ್ರಶ್ನೆ, ಬೆಡ್ ಇದೆಯಾ ಇಲ್ವಾ, ಸರ್ಕಾರ ರೆಡಿ ಮಾಡ್ಕೊಂಡಿದ್ಯೋ ಇಲ್ವೋ? ಯಾಕೆ ಪ್ರಶ್ನೆ ಎದ್ದೇಳ್ತಾ ಇದೆ ಅಂದ್ರೆ, ಸಾಕಷ್ಟು ಸಾವಿನ ಪ್ರಕರಣ ನೋಡ್ತಾ ಇದೀವಿ. ಒಂದ್ 7-8 ಪ್ರಕರಣಗಳು ಸರಿಯಾದಂತ ವ್ಯವಸ್ಥೆ ಸಿಗ್ಲಿಲ್ಲ, ಖಾಸಗಿ ಆಸ್ಪತ್ರೆಯಲ್ಲಿ ಅವರನ್ನ ಸೇರ್ಸ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡಿದ್ರು, ಇನ್ನ ಕೆಲವರು ರೋಡಲ್ಲೇ ಸಾವನ್ನಪ್ಪಿಟ್ರು. ಇದ್ರಿಂದ ಭಯಭೀತ ಆಗ್ಬಿಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಬಿಡಿ, ಯಾವ ರೀತಿಯಾದಂತ ಬೆಡ್ ವ್ಯವಸ್ಥೆ ಇದೆ, ಏನು ಎತ್ತ?
ನೋಡಿ, ಒಂದು 2-3 ಪ್ರಕರಣಗಳಲ್ಲಿ ಇನ್ ಟೈಮ್ಗೆ ಆಂಬ್ಯುಲೆನ್ಸ್ ಹೋಗದೇ ಇರತಕ್ಕಂಥದ್ದು ಸತ್ಯ.
ಹ್ಮ್ ಹ್ಮ್ ಹ್ಮ್
ನಾನು ಈಗಾಗಲೇ BBMP ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬಹಳ ಗಂಭೀರವಾಗಿ ತೆಗೆದುಕೊಂಡು ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಮತ್ತು ಯಾರು ಆ ಸಂದರ್ಭಕ್ಕೆ ಹೋಗಿಲ್ಲ ಅವ್ರನ್ನ ಸಸ್ಪೆಂಡ್ ಕೂಡ ಮಾಡಕ್ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಈಗ ಆಲ್ರೆಡಿ ಕ್ರಮ ಕೂಡ ತಗೊಳ್ಳಿಕ್ಕೆ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದೇ ರೀತಿ ನಾನೇನ್ ಹೇಳ್ತೇನೆ, ಇನ್ನ ಪ್ರತಿ ವಾರ್ಡ್ ನಲ್ಲಿ ಕೂಡ 2 ಆಂಬ್ಯುಲೆನ್ಸ್ ನ ಈಗಾಗಲೇ ನಾವು ಆದೇಶ ಮಾಡಿದೀವಿ.
ಹ್ಮ್ ಹ್ಮ್ ಓಕೆ,
ಆ ವಾರ್ಡ್ ನಲ್ಲಿ ತಮಗ್ ಗೊತ್ತಿದೆ, ಯಾರೇ ಫೋನ್ ಮಾಡಿದ್ರು 108 ಅದಕ್ಕೆ ವಿತ್ ಇನ್ ಹಾಫ್ ಅನ್ ಅವರ್ ಒಳಗಡೆ ಅವ್ರ ಹತ್ರ ಇರ್ಬೇಕು.
ಎಸ್, ಕರೆಯನ್ನು ಮಾಡಬೇಕು. ಓಕೆ,
ಅವರನ್ನ ತಕ್ಷಣ ಕೋವಿಡ್ ಕೇರ್ ಸೆಂಟರ್ಗಾಗಲಿ ಆಸ್ಪತ್ರೆಗಾಗ್ಲಿ ಅಲ್ಲಿ ಅವಶ್ಯಕತೆ ಇದ್ದಂಗೆ ನೋಡ್ಕೊಂಡು
ಹ್ಮ್ ಹ್ಮ್ ಓಕೆ. ಸೊ ಎಲ್ಲ ರೀತಿಯಲ್ಲೂ ತಯಾರಿಯನ್ನಂತೂ ಮಾಡ್ಕೊಂಡಿದೆ ಸರ್ಕಾರ.
ಅದಕ್ಕೂ ಕೂಡ
ಸೊ ಯಾವುದೇ ರೀತಿಯಲ್ಲೂ ಭಯ ಪಡೋದು ಬೇಡ.
ಖಂಡಿತವಾಗಿಯೂ ಕೂಡ ಸೆಂಟ್ರಲೈಸ್ಡ್ ಮಾನಿಟರಿಂಗ್ ಸಿಸ್ಟಮ್ ಅನ್ನ ಮಾಡಿದೀವಿ.
ಓಕೆ. ಹ್ಮ್ ಹ್ಮ್
ಅದೇನಾಗಿದೆ, ನಾವು ಇನ್ನ 15 ದಿವಸದಲ್ಲಿ ಈ ರೀತಿಯ ಸ್ಥಿತಿ ಬರುತ್ತೆ ಅಂತ ಅನ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಇದು ನಮ್ಮ ಪರಿಣಿತರು ಕೂಡ ಅದೇ ರೀತಿ ಹೇಳಿದ್ರು, ಜುಲೈ ಎಂಡಿಗೆ ನಾವು ಸ್ಪೈಕ್ ಆಗುತ್ತೆ ಅಂತೇಳಿ.
ಹ್ಮ್ ಓಕೆ
ಆದ್ರೆ ಒಂದು 15 ದಿವಸ ಮುಂಚೆ ನಮಗೆ ಆಗಿದೆ.
ಓಕೆ.
ಆದ್ರೆ ಇತರ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ತಾವು ನೋಡ್ಬೋದು, 2 ತಿಂಗಳು ನಾವು ನಿಧಾನ ಮಾಡಿದ್ದೀವಿ ಕರೋನಾವನ್ನು.
ಹ್ಮ್ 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 ಓಕೆ
ಇವತ್ತು ಮಹಾರಾಷ್ಟ್ರ ಇರ್ಬೋದು, ಅಹಮದಾಬಾದ್ ಇರ್ಬೋದು, ತಮಿಳ್ನಾಡು ನೀವು ನೋಡಿದ್ರೆ 2 ತಿಂಗಳಿಂದ ಅಲ್ಲಿ ಸಾವಿರಾರು ಲಕ್ಷಕ್ಕೆ ಮುಟ್ಟಿದೆ.
ಓಕೆ, ಎಸ್. ಹ್ಮ್ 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 ಹೌದು. Okay.
ಹಾಗಾಗಿ ನಾವು 2 ತಿಂಗಳು ತಡ ಮಾಡಿದ್ದೀವಿ ಇಲ್ಲಿ ಆ ವೇಗವನ್ನು.
Okay, thank you sir, thank you so much. News 18 ಜೊತೆ ಮಾತನಾಡಿ ಧೈರ್ಯವನ್ನ ತುಂಬುವಂತ.